ಈ ಲೋಫರ್ ನನ್ ಕಣ್ಮುಂದೆ ಇರ್ಬಾರ್ದು. ಇನ್ನು ಒಂದ್ ನಿಮಿಷ ಇಲ್ಲೇ ಇದ್ರೆ ನಿನ್ನನ್ನು ಇಡೀ ಟೈಟಾನ್ ಜನರ ಮುಂದೆ ಬೆತ್ತಲಾಗ್ ನಿಲ್ಸಿ ನಿನ್ ಯೋಗ್ಯತೆ ಏನು ಅಂತ ತೋರ್ಸಿ ಈ ಗ್ರಹದಲ್ಲಿ ನಿನ್ನ ಅಸ್ತಿತ್ವವೇ ಇಲ್ಲದ ಹಾಗ್ ಮಾಡ್ತೀನಿ. ಹುಷಾರ್.
ಅಂತ ಮುಗ್ಧ ಅನ್ನೋ ಸುಂದರಿ ಶೌರ್ಯ ಅನ್ನೋ ಯುವಕನನ್ನ ಜೀವಂತವಾಗಿ ಹೂತು ಹಾಕೋ ಹಾಗೆ ಕೋಪದಲ್ಲಿ ಅಬ್ಬರಿಸಿ ಅವನ ಕೆನ್ನೆಗೆರಡು ಬಾರಿಸಿದ್ಲು. ಅವಳು ಅಷ್ಟು ಕೂಗಾಡಿದ್ರು ಅಲ್ಲಿದ್ದ ಯಾರೂ ಸಹ ಶೌರ್ಯನ ಪರ ಮಾತೇ ಆಡ್ಲಿಲ್ಲ. ಯಾಕಂದ್ರೆ ಶೌರ್ಯ ಯಾವುದೋ ರಹಸ್ಯ ಕಾರಣ ಇಟ್ಕೊಂಡು ಭೂಮಿಯಿಂದ ನೇರವಾಗಿ ಟೈಟಾನ್ ಅನ್ನೋ ಗ್ರಹದ ಮೇಲೆ ಬಂದು ಇಳ್ದಿದ್ದ. ಶೌರ್ಯ ಅಲ್ಲಿ ಬರೋದಕ್ಕೆ ಹೆಲ್ಪ್ ಮಾಡಿದ್ದ ಸೈಂಟಿಸ್ಟ್ ಹೇಳಿದ ಪ್ರಕಾರ ಟೈಟಾನ್ ಮೇಲೆ ಕಾಲಿಟ್ಟ ತಕ್ಷಣ ಅಲ್ಲಿದ್ದ ಯಾವುದಾದರೂ ಪ್ರಾಣಿ ಅಥವಾ ಏಲಿಯನ್ಗಳನ್ನ ಕೊಂದು ಅದರಿಂದ ಸಿಗೋ ಪವರ್ ಪಾಯಿಂಟ್ಸ್ ಗಳನ್ನ ಕಲೆಕ್ಟ್ ಮಾಡ್ತಾ ಇದ್ರೆ ಮಾತ್ರ ಅಲ್ಲಿ ಬದುಕಬಹುದಿತ್ತು. ಹಾಗಾಗಿ ಬಂದ ತಕ್ಷಣ ಅಲ್ಲೇ ಪಕ್ಕದಲ್ಲಿ ಒಂದು ದೊಡ್ಡ ಮರದ ಹಿಂದೆ ಬಿಳಿ ನರಿ ಒಂದು ಹೊಂಚು ಹಾಕಿ ಕಾಯ್ತಾ ಇರೋದು ಶೌರ್ಯನ ಕಣ್ಣಿಗೆ ಬಿತ್ತು. ಅಲರ್ಟ್ ಆದ ಶೌರ್ಯ ತನ್ನ ಸೊಂಟದಲ್ಲಿದ್ದ ಪುಟ್ಟ ಕತ್ತಿ ಹಿಡಿದು ಆ ನರಿ ಮೇಲೆ ಅಟ್ಯಾಕ್ ಮಾಡಿಬಿಟ್ಟ. ಆದ್ರೆ ವಿಚಿತ್ರ ಅನ್ನೋ ಹಾಗೆ ಆ ನರಿ ಸುಂದರ ಹೆಣ್ಣಾಗಿ ಬದಲಾದ್ಲು. ಅಷ್ಟೊತ್ತಿಗೆಲ್ಲ ಟೈಟಾನ್ ನಲ್ಲಿದ್ದ ಜನರಲ್ಲಿ ಕೆಲವರು ಅಲ್ಲಿಗೆ ಬಂದಿದ್ರು. ಯಾರೋ ಬೇರೆ ಗ್ರಹದಿಂದ ಬಂದವನೊಬ್ಬ ಆ ರೀತಿಯಾಗಿ ಎಲ್ಲರ ಮುಂದೆ ಮುಗ್ಧ ಅನ್ನೋ ಇಡೀ ಟೈಟಾನ್ ಅಲ್ಲೇ ಫೇಮಸ್ ಆಗಿದ್ದ ವಾರಿಯರ್ ಒಬ್ಳನ್ನ ಅಟ್ಯಾಕ್ ಮಾಡಿದ್ದ. ವೀರ ಯೋಧೆಗೆ ಇದರಿಂದ ತುಂಬಾ ಅವಮಾನ ಅನಿಸ್ತು. ರೊಚ್ಚಿಗೆದ್ದ ಅವಳು, ಇಂಥ ಹೇಡಿಯನ್ನ ನಮ್ಮ ಟೈಟಾನ್ ಮೇಲೆ ಬರೋದಕ್ಕೆ ಬಿಟ್ಟೋರು ಯಾರು? ನೋಡೋದಕ್ಕೆ ಒಳ್ಳೆ ಬೀದಿ ಭಿಕಾರಿ ತರ ಇದ್ದಾನೆ, ಈ ಯೂಸ್ಲೆಸ್ ಮನುಷ್ಯ ಬದುಕೋದ್ಕಿಂತ ಸಾಯೋದೇ ಮೇಲು ಅಂತ ಕೂಗಾಡಿದ್ಲು. ಆಗ ಅಲ್ಲೇ ಇದ್ದ ಮುಗ್ಧ ಗ್ಯಾಂಗ್ ಇದೇ ಒಳ್ಳೆ ಟೈಮ್ ಅಂತ ಕೊಳೆತು ನಾರ್ತಾ ಇದ್ದ ಒಂದಷ್ಟು ಮೊಟ್ಟೆಗಳನ್ನ ತಂದು ಶೌರ್ಯನ ಮೇಲೆ ಎಸ್ದು ಹೋ ಅಂತ ಕಿರ್ಚಾಡ್ತಾ ಸಂಭ್ರಮಿಸಿದ್ರು. ಶೌರ್ಯ ಕಣ್ಣಲ್ಲಿ ನೀರ್ ತುಂಬಿಕೊಂಡು ಸೈಲೆಂಟ್ ಆಗಿ ನಿಂತಿರೋದನ್ನ ನೋಡಿದ ಮುಗ್ಧ, ಇವನು ನಿಜವಾಗ್ಲೂ ಗಂಡ್ಸ ಅಂತ ಜೋರಾಗಿ ನಕ್ಕಳು. ಇದನ್ನ ಕೇಳಿಸ್ಕೊಂಡ ಶೌರ್ಯನ ರಕ್ತ ಕುದಿತು. ಅವನು ಕೋಪದಲ್ಲಿ
ಇವತ್ತು ನಿನಗೆ ಎಲ್ರಿಗಿಂತ ಜಾಸ್ತಿ ಶಕ್ತಿ ಇರ್ಬೋದು, ಆದ್ರೆ ಇನ್ನೆರಡು ತಿಂಗಳು ಟೈಮ್ ಕೊಡು. ಅಷ್ಟ್ರಲ್ಲಿ ನಾನು ನಿನ್ನಷ್ಟೇ ಶಕ್ತಿ ಪಡೆದ್ಕೊಂಡು ಇದೇ ಟೈಟನ್ ನೆಲದ ಮೇಲೆ ನಿನ್ ಜೊತೆ ಹೋರಾಡಿ ನಿನ್ನನ್ನ ಸೋಲಿಸ್ಲಿಲ್ಲ ಅಂದ್ರೆ ನನ್ನ ಹೆಸರು ಶೌರ್ಯನೇ ಅಲ್ಲ.
ಅಂತ ಚಾಲೆಂಜ್ ಮಾಡಿದ. ಮುಗ್ಧ ಹೆಡೆ ತುಳಿಸಿಕೊಂಡ ಹಾವಿನ ಹಾಗೆ ಬುಸ್ಕುಡ್ತಾ ತನ್ನ ಬಿಳಿ ಕುದುರೆ ಏರಿ ಅಲ್ಲಿಂದ ಹೊರಟೋದ್ಲು. ಅವನ ಆ ನಡವಳಿಕೆ ನೋಡಿ ಅಲ್ಲಿದ್ದ ಕೆಲವರು, ಇವನಿಗೆ ಹುಚ್ಚು ಅನ್ಸುತ್ತೆ, ನಮ್ಮ ಮುಗ್ಧ ಜೊತೆ ಹೋರಾಡೋ ತಾಕತ್ತು ಇವನಿಗೆ ಎಲ್ಲಿಂದ ಬರುತ್ತೆ, ಇವನೊಬ್ಬ ಲೋಫರ್ ಅಂತ ಆಡಿಕೊಳ್ತಾ ಎಲ್ರೂ ಹೊರಟೋದ್ರು. ಶೌರ್ಯನಿಗೆ ತುಂಬಾನೇ ಬೇಸರ, ಹಸಿವು, ಸಂಕಟ ಎಲ್ಲವೂ ಒಟ್ಟಿಗೆ ಫೀಲ್ ಆಗ್ತಾ ಇತ್ತು. ಆದ್ರೂ ತಡೆದುಕೊಂಡು ಹಾಗೆ ನಿಧಾನವಾಗಿ ಹೆಜ್ಜೆ ಹಾಕಿದವನಿಗೆ ಅವನ ಜೀವನದಲ್ಲಿ ನಡೆದ ಒಂದೊಂದು ಘಟನೆಗಳು ಕಣ್ಣ ಮುಂದೆ ಬಂದವು. ಶೌರ್ಯ ತನ್ನ ಫ್ಯಾಮಿಲಿ ಜೊತೆ ನೆಮ್ಮದಿ ಜೀವನ ನಡೆಸ್ತಿದ್ದ. ಆದ್ರೆ ಇದ್ದಕ್ಕಿದ್ದಂತೆ ಅವನ ತಂದೆ ಕಾಣೆಯಾದರು. ಇದರಿಂದ ತೀವ್ರ ಆಘಾತಕ್ಕೊಳಗಾದ ತಾಯಿ ಅನಾರೋಗ್ಯದಿಂದ ಹಾಸಿಗೆ ಹಿಡಿದರು. ಕುಟುಂಬದ ಜವಾಬ್ದಾರಿ ಶೌರ್ಯನ ಹೆಗಲಿಗೆ ಬಿತ್ತು. ಔಷಧಿಗಳಿಗೂ ಹಣವಿಲ್ಲದೆ ರೈಲ್ವೆ ಹಳಿ ಮೇಲೆ ಕಂಗಾಲಾಗಿ ನಡೆದುಕೊಂಡು ಹೋಗುತ್ತಿದ್ದಾಗ ಯಾರೋ ತನ್ನನ್ನ ಹಿಂಬಾಲಿಸುತ್ತಿದ್ದಾರೆ ಅನ್ನೋ ಅನುಮಾನ ಅವನಿಗೆ ಬಂತು. ಇನ್ನೇನು ಶೌರ್ಯ ಹಿಂದಿನಿಂದ ಬಂದ ಟ್ರೈನ್ಗೆ ಬಲಿಯಾಗಬೇಕಿತ್ತು. ಅಷ್ಟರಲ್ಲಿ ಯಾರೋ ಬಂದು ಅವನನ್ನ ರಕ್ಷಿಸಿದ್ರು. ಆ ವ್ಯಕ್ತಿ ಬೇರಾರು ಅಲ್ಲ, ಸೈಂಟಿಸ್ಟ್ ಥಾಮಸ್. ನಿನಗಿರುವ ಕಷ್ಟಕ್ಕೆ ನನ್ನ ಬಳಿ ಪರಿಹಾರವಿದೆ, ಆದರೆ ನೀನು ನಾನು ಹೇಳಿದ ಹಾಗೆ ಟೈಟನ್ ಗ್ರಹಕ್ಕೆ ಹೋಗಿ ಬರಬೇಕು ಅಂತ ಅಂದ್ರು. ಅವ ಅದಾಗಲೇ ಲೇಟ್ ಆಗಿತ್ತು. ಅಲ್ಲಿಂದ ತಪ್ಪಿಸಿಕೊಳ್ಳೋದಕ್ಕೆ ಆಗದ ಶೌರ್ಯ ವಿಧಿ ಇಲ್ಲದೆ ಟೈಟನ್ಗೆ ಬಂದು ಇಳಿದಿದ್ದ.
Shourya ಟೈಟನ್ ಮೇಲೆ ಬರ್ತಾ ಇದ್ದಾಗೆ ಎನರ್ಜಿ ಇಲ್ಲದೆ ವೀಕ್ ಆಗಿದ್ದ. ಹೇಗಾದ್ರೂ ಮಾಡಿ ಪ್ರಾಣಿಗಳನ್ನ ಕೊಂದು ತಿಂದು ಪವರ್ ಪಾಯಿಂಟ್ಸ್ ಕಲೆಕ್ಟ್ ಮಾಡಬೇಕು ಅಂತ ಬೇಟೆಗೆ ಕಣ್ಣಾಡಿಸಿದಾಗ ಸಿಕ್ಕವಳೆ ಆ ಮುಗ್ಧ. ಅವಳ ಜೊತೆ ಜಗಳಾದ್ಮೇಲೆ ತನ್ನ ಪಾಡಿಗೆ ತಾನು ಹೆಜ್ಜೆ ಹಾಕಿದ. ಆ ವಿಚಿತ್ರ ಗ್ರಹದಲ್ಲಿ ದೇವಾಶ್ರಮವನ್ನ ಹುಡುಕ್ತಾ ತುಂಬಾ ಹೊತ್ತು ಅಲೆದಾಡಿದ ಮೇಲೆ ಕೊನೆಗೂ ಆ ಜಾಗ ಕಣ್ಣಿಗೆ ಬಿತ್ತು. ಇನ್ನೇನು ಒಳಗೆ ಹೋಗಬೇಕು ಅಷ್ಟರಲ್ಲಿ ಮುಗ್ಧಾಳ ಹಿಂದೆ ಮುಂದೆ ಸುತ್ತುತ್ತಾ ಫ್ಲರ್ಟ್ ಮಾಡ್ತಾ ಟೈಮ್ ಇದ್ದಾಗ ದೇವಾಶ್ರಮ ನೋಡ್ಕೊಳ್ತಿದ್ದ ಭರತ್ ಅನ್ನೋ ವ್ಯಕ್ತಿ ಎದುರಿಗೆ ಬಂದ. ಅವನಿಗೆ ಅದಾಗ್ಲೇ shourya ಹಾಕಿದ ಚಾಲೆಂಜ್ ಬಗ್ಗೆ ಗೊತ್ತಾಗಿದ್ರಿಂದ ನನ್ನ ಹುಡುಗಿನ ಕೆಣಕಿದ್ದಾನೆ ಅನ್ನೋ ಕೋಪದಲ್ಲಿ
ಬನ್ನಿ ಬನ್ನಿ ಬಿಕಾರಿಗಳ ರಾಜ, ನಿಮ್ಗೋಸ್ಕರ ಹರಿದೋಗಿರೋ ಗೋಣಿ ಮುರಿದೋಗಿರೋ ತಟ್ಟೆ ಕಾಯ್ತಾ ಇದೆ. ನಿನ್ನಂತ ಲೋಫರ್ನ ಇಲ್ಲಿಗೆ ಸೇರಿಸ್ಲೇಬಾರ್ದು. ಆದ್ರೆ ಇನ್ ಎರಡು ತಿಂಗಳಲ್ಲಿ ನೀನು ಮುಗ್ಧ ಕೈಯಲ್ಲಿ ಒದೆ ತಿಂದು ಮಣ್ಮುಕ್ಕೋದನ್ನ ನಾವೆಲ್ಲ ನೋಡಿ ಹಬ್ಬ ಮಾಡ್ಬೇಕು. ಬಾ ಒಳಗೆ. ಆದ್ರೆ ಇಲ್ಲಿದ್ದಷ್ಟು ದಿನ ಎಲ್ರ ಸೇವೆ ಮಾಡ್ಕೊಂಡು ಬಿದ್ದಿರ್ಬೇಕು. ಇಲ್ಲ ಅಂದ್ರೆ ನಿನ್ನ ತಲೆ ಕಡ್ದು ಫುಟ್ಬಾಲ್ ಆಡ್ತೀನಿ.
ಅಂತ ಹೇಳ್ತಾ ಜೋರಾಗಿ ಹೊರಗೆ ಹೋಗಿದ್ದ ಭರತ್. ಆ ಎಂಜಲು ಶೌರ್ಯನ ಮೈ ಮೇಲೆಲ್ಲ ಬಿತ್ತು. ಹೀಗೆ ಶೌರ್ಯನ ಜೀವನ ಬೀದಿ ನಾಯಿಗಿಂತ ಕಡೆಯಾಗಿತ್ತು. ಪ್ರತಿದಿನ ಭರತ್ ಒಂದಿಲ್ಲೊಂದು ವಿಷಯಕ್ಕೆ ಶೌರ್ಯನಿಗೆ ಅವಮಾನ ಮಾಡೋದು, ಕಾಲು ಒತ್ತಿಸೋದು, ಟಾಯ್ಲೆಟ್ ಕ್ಲೀನ್ ಮಾಡಿಸೋದು, ಹೀಗೆ ಏನಾದ್ರೂ ಹಿಂಸೆ ಕೊಡ್ತಾ ಗೋಳಾಡಿಸ್ತಾ ಇದ್ದ. ಹೀಗೆ ಒಂದಷ್ಟು ದಿನ ಕಳೆದಿರಬಹುದು. ಅವತ್ತು ತುಂಬಾ ಹಸಿವಾಗಿದ್ದ ಕಾರಣ ಏನಾದ್ರೂ ಬೇಟೆ ಆಡ್ಬೇಕಂತ shourya ಕಾಡಿಗೆ ಹೋಗಿದ್ದಾಗ ಎಷ್ಟೇ ಹುಡುಕಿದ್ರು ಏನು ಸಿಗದೆ ಸುಸ್ತಾಗಿ ಕೂತ. ಆಗ ಒಂದು ಚಿನ್ನದ ಬಣ್ಣದ ಆಮೆ ಅಲ್ಲೇ ತೆವಳುತ್ತಾ ಇದ್ದಿದ್ದು ಕಣ್ಣಿಗೆ ಬಿತ್ತು. ಇನ್ನೇನು ಅದನ್ನ ಹಿಡಿಬೇಕು ಅಷ್ಟರಲ್ಲಿಯೇ ಆ ಆಮೆ ರಾಕ್ಷಸ ಗಾತ್ರಕ್ಕೆ ಟರ್ನ್ ಆಗಿ ಶೌರ್ಯನನ್ನೇ ಕೊಲ್ಲೋಕೆ ಬಂತು. ಹೆದರಿದ shourya ಬಂಡೆ ಹಿಂದೆ ಕದ್ದು ಕೂತ. ಆದ್ರೆ ಜೀವ ಉಳಿಸಿಕೊಳ್ಳೋದಕ್ಕೆ ಅದರ ಜೊತೆ ಫೈಟ್ ಮಾಡ್ಲೇಬೇಕಿತ್ತು. ಹೇಗೋ ತಲೆ ಆಡಿಸಿ ಆ ಆಮೆಯ ಮೇಲೆ ಹಿಂದಿನಿಂದ ಎಗರಿ ಕತ್ತು ಕುಯ್ದು ಬಿಸಾಕಿದ. ಅದು ಮತ್ತೆ ಸಣ್ಣ ಆಮೆಯಾಗಿ ತಪ್ಪಂತ ನೆಲದ ಮೇಲೆ ಬಿತ್ತು. ತಕ್ಷಣ ಅಲ್ಲೊಂದು ಸೂರ್ಯನಿಗಿಂತಲೂ ಬ್ರೈಟ್ ಆಗಿದ್ದ ದೊಡ್ಡ ಬೆಳಕೊಂದು ಮೂಡಿ ಮರೆಯಾಯ್ತು. ಅದರ ಎಫೆಕ್ಟ್ ಎಷ್ಟಿತ್ತಂದ್ರೆ ಶೌರ್ಯನಿಗೆ ಕೆಲ ಕ್ಷಣ ಏನೂ ಕಾಣಿಸಲೇ ಇಲ್ಲ. ಯಾಕೆ ಹೀಗಾಯ್ತು? ಅದು ನಿಜವಾಗ್ಲೂ ಆಮೆ ಅಲ್ವಾ? ಆ ಬೆಳಕು ಏನು? ಹೀಗೆ ಪ್ರಶ್ನೆ ಮಾತ್ರ ಉಳ್ಕೊಳ್ತು. ಕೊನೆಗೆ ಹಸಿವಾಗಿದ್ದ shourya ಆಮೆ ಹೊಟ್ಟೆ ಬಗೆದು ಅದರ ಮಾಂಸ ತಿನ್ಬೇಕಾದ್ರೆ ಅದರ ಒಳಗೆ ಕಪ್ಪಾದ ಆದ್ರೆ ತುಂಬಾ ಸುಂದರವಾದ ಮಣಿ ಒಂದು ಕಾಣಿಸ್ತು. ಇದರಿಂದ shourya ಖುಷಿಯಾದ. ಆ ಟೈಟನ್ ಗ್ರಹದಲ್ಲಿ ವಿಚಿತ್ರ ಮಾರ್ಕೆಟ್ ಇದ್ದು ಎಲ್ಲಿ ನೋಡಿದ್ರು ರೋಬೋಟ್, ತೇಲೋ ಅಂಗಡಿ ಪಂಜರಗಳಿದ್ದು ಅಲ್ಲಿ ಏಲಿಯನ್ಗಳನ್ನ ಜೊತೆಗೆ ಅಪರೂಪದ ವಸ್ತುಗಳನ್ನ ಮಾರಬಹುದಾಗಿತ್ತು. ಅದೇ ಮಾರ್ಕೆಟ್ ಅಲ್ಲಿ ಈ ಕಪ್ಪು ಮಣಿ ಮಾರಿ ದುಡ್ಡು ಮಾಡಬಹುದು ಅಂತ ಅಲ್ಲಿಗೆ ಹೋದ. ಆದ್ರೆ ಅಲ್ಲಿದ್ದ ಜನ ಜೋರಾಗಿ ನಗ್ತಾ, ಅದ್ಯಾವ್ದೋ ಕಿತ್ತೋಗಿರೋ ಕಲ್ ಹಿಡ್ಕೊಂಡ್ ಬಂದ ನೋಡು ಯೂಸ್ಲೆಸ್ ಫೆಲೋ, ಇವನು ಇವನು ತರೋ ವಸ್ತುಗಳು ಯಾವ ಪ್ರಯೋಜನಕ್ಕೂ ಬರಲ್ಲ, ಅಲ್ಲ ಇವನು ಯಾಕಿನ್ನು ಭಿಕ್ಷೆ ಬೇಡ್ಕೊಂಡು ಬದುಕಿದ್ದಾನೆ ಅಂತೆಲ್ಲ ಇನ್ಸಲ್ಟ್ ಮಾಡಿದಾಗ shourya ಕುಗ್ಗಿ ಹೋದ.
ಆದ್ರೆ ಏನಾದ್ರೂ ಮಾಡಿ ಇವರಿಗೆಲ್ಲ ಸರಿಯಾದ ಪಾಠ ಕಲಿಸ್ಬೇಕನ್ನೋ ಛಲ ಶುರುವಾಯ್ತು. ಅದೇ ಕೋಪದಲ್ಲಿ ಇವತ್ತು ಬೇಟೆ ಆಡಿ ತಂದು ಇಲ್ಲಿ ಮಾರ್ತೀನಿ ಅಂತ ಮತ್ತೆ ಬೆಟ್ಟದ ತಪ್ಪಲಿನ ಕಡೆ ಹೊರಟ. ಅವನು ದಾರಿ ತಪ್ಪಿ ಬೇರೆ ಬೆಟ್ಟದ ಕಡೆ ಹೋದಾಗ ಅಲ್ಲಿ ಲಕ್ಷಾಂತರ ಏಲಿಯನ್ ಮಿಡತೆಗಳು ಝುಯ್ ಅಂತ ಶಬ್ದ ಮಾಡ್ತಾ ಮುತ್ತಿಕೊಂಡವು. ಶೌರ್ಯ ಮಾತ್ರ ಧೈರ್ಯದಲ್ಲಿ ಅಲ್ಲಿದ್ದ ಸಾವಿರಾರು ಮಿಡತೆಗಳನ್ನ ಬರಿಗೈಯಲ್ಲಿ ಹೊಡೆದು ರಾಶಿ ಹಾಕಿದ. ಅವನ ಆವೇಶಕ್ಕೆ ಹೆದರಿ ಉಳಿದ ಮಿಡತೆ ಓಡಿ ಹೋದ್ವು. ಕೊನೆಗೆ ಆ ಮಿಡತೆ ರಾಶಿಯನ್ನೇ ಮತ್ತೆ ಮಾರ್ಕೆಟ್ಗೆ ತಂದಾಗ ಶ್ರವಣ್ ಅನ್ನೋ ಮುಗ್ಧಾಳ ಫ್ರೆಂಡ್ ಒಬ್ಬ, ಯಾರ್ ಕೈಲೂ ಹೊಡೆಯೋದಕ್ಕೆ ಆಗದಷ್ಟು ಮಿಡತೆ ನೀನು ಹೊಡೆದಿದ್ಯಾ, ಅಷ್ಟು ಮಿಡತೆ ನನಗೆ ಕೊಟ್ರೆ ಬೇಕಾದಷ್ಟು ಡಾಲರ್ ಕೊಡ್ತೀನಿ ಅಂತ ಹೇಳಿದಾಗ ಶೌರ್ಯನ್ಗೆ ತುಂಬಾನೇ ಖುಷಿ ಆಯ್ತು. ಹೇಗೋ ಕೈ ತುಂಬಾ ದುಡ್ಡಾದ್ರೆ ಅಷ್ಟೇ ಸಾಕು ಅಂತ ಓಕೆ ಅಂದ. ಶ್ರವಣ್ ಅವುಗಳನ್ನು ಕೊಂದುಕೊಂಡು ಶೌರ್ಯನ ಕಡೆ ಒಂದು ಲುಕ್ ಕೊಟ್ಟು ಹೊರಟ. ಶ್ರವಣ್ ಮುಖದಲ್ಲಿ ವಿಲಕ್ಷಣ ನಗು ಮಿಂಚಿ ಮರೆಯಾಯ್ತು. ಆ ನಗುವಿನ ಹಿಂದಿನ ರಹಸ್ಯವಾದ್ರೂ ಏನು? ಸತ್ತ ಮಿಡತೆಗಳನ್ನು ಇಟ್ಕೊಂಡು ಏನ್ ಮಾಡಬಹುದು? ಶ್ರವಣ್ ಏಕೆ ಅಷ್ಟೊಂದು ಡಾಲರ್ ಕೊಟ್ಟ ಅನ್ನೋ ಯೋಚನೆಗೆ ಬಿದ್ದ ಶೌರ್ಯ. ಆದ್ರೆ ಈ ಸಣ್ಣ ಘಟನೆನೆ ಮುಂದೆ ಒಂದು ದಿನ ಘೋರ ದುರಂತಕ್ಕೆ ನಾಂದಿ ಅನ್ನೋದು ಅವನಿಗೆ ಗೊತ್ತೇ ಆಗ್ಲಿಲ್ಲ. ಅದೊಂದು ದಿನ ಶೌರ್ಯ ದೇವಾಶ್ರಮ ಕ್ಲೀನ್ ಮಾಡ್ಬೇಕಾದ್ರೆ ಅವನ ವಾಚ್ ಬ್ಲಿಂಕ್ ಆಯ್ತು. ರಿಸೀವ್ ಮಾಡಿದಾಗ ಅವನ ತಂಗಿ, ಅಣ್ಣ ಅಣ್ಣ ದೊಡ್ಡ ಪ್ರಾಬ್ಲಮ್ ಅಮ್ಮ ಅಂತ ಏನೇನೋ ತಡವರ್ಸೋದು ಕೇಳಿಸ್ತು. ಬಟ್ ಏನು ಅರ್ಥ ಆಗದ ಶೌರ್ಯ, ಹಲೋ ಸ್ವರ ಏನಾಯ್ತು, ನಿನ್ ಮಾತು ಕೇಳಿಸ್ತಾ ಇಲ್ಲ, ಹಲೋ ಅಂತ ತಡಬಡಾಯಿಸ್ತಾ. ಅಷ್ಟರಲ್ಲೇ ಕಾಲ್ ಕಟ್ ಆಗಿತ್ತು. ನೆಟ್ವರ್ಕ್ ಹುಡುಕ್ತಾ ಕಾಲ್ಗೋಸ್ಕರ ಎಲ್ಲಾ ಕಡೆ ಅಲೆದಾಡಿದ ಶೌರ್ಯ ತನಗೆ ಗೊತ್ತಿಲ್ಲದೆ ಟೈಟನ್ ಮೇಲಿದ್ದ ದೊಡ್ಡ ಬೆಟ್ಟದ ಮೇಲೆ ಹೋಗಿದ್ದ. ಅದರಿಂದ ಕೆಳಗೆ ನೋಡಿದ್ರೆ ದೊಡ್ಡ ಪಾತಾಳ ಕಾಣಿಸ್ತಾ ಇತ್ತು. ಅದೇ ಸಮಯಕ್ಕೆ ಅದೆಲ್ಲಿಂದಾನೋ ದೈತ್ಯಾಕಾರದ ಭಯಾನಕ ಡ್ರ್ಯಾಗನ್ ಒಂದು ಬೆಂಕಿ ಉಗುಳುತ್ತಾ ಟೈಟಾನ್ ಮೇಲೆ ರಂಪ ಮಾಡ್ತಾ ಇತ್ತು. ಅದನ್ನೆಲ್ಲ ಬೆಟ್ಟದ ಮೇಲಿಂದ ನೋಡ್ತಾ ಇದ್ದ ಹಾಗೆ ಶೌರ್ಯನಿಗೆ ಭಯ ಆವರಿಸ್ಕೊಳ್ತು. ಇದ್ರ ಬಾಯಿಗೆ ಸಿಕ್ಕಿದ್ರೆ ಬೂದಿ ಆಗೋದು ಗ್ಯಾರಂಟಿ ಅಂತ ನಡುಗುತ್ತ ನಿಂತ. ಅದನ್ನು ನೋಡಿದ ವೀರಾಧಿ ವೀರರು ಶೂರರು ಎಲ್ಲ ಜೀವ ಕೈಲಿ ಹಿಡಿದುಕೊಂಡು ಕಬ್ಬಿಣದ ಗೋಡೆಗಳ ಹಿಂದೆ ಬಚ್ಚಿಟ್ಕೊಂಡ್ರು. ಮುಗ್ಧ ಸಹ ಜೀವ ಭಯದಲ್ಲಿ ನಡುಗಿ ಹೋದ್ಲು. ಆಗ ಟೈಟಾನ್ ಜನರಲ್ಲಿ ಸ್ವಲ್ಪ ವಯಸ್ಸಾದ ವ್ಯಕ್ತಿಯೊಬ್ಬ, ಈ ಏಲಿಯನ್ ಡ್ರ್ಯಾಗನ್ ಜೊತೆ ಸಾಮಾನ್ಯದವ್ರು ಯಾರು ಫೈಟ್ ಮಾಡೋಕೆ ಆಗಲ್ಲ, ಗೋಲ್ಡನ್ ವಾರಿಯರ್ಗೆ ಮಾತ್ರ ಇದರ ಜೊತೆ ಫೈಟ್ ಮಾಡೋ ಶಕ್ತಿ ಇದೆ, ಆದ್ರೆ ನಮ್ಮ ಜನಾಂಗದಲ್ಲಿ ಸದ್ಯಕ್ಕೆ ಅಂತ ಗೋಲ್ಡನ್ ವಾರಿಯರ್ ಯಾರು ಇಲ್ಲ ಅಂತ ಹೇಳಿ ತಲೆ ಮೇಲೆ ಕೈ ಹೊತ್ತು ಕೂತ. ಅತ್ತ ಬೆಟ್ಟದ ಮೇಲೆ ಇದ್ದ ಶೌರ್ಯನ ಮೇಲೆ ಆ ಡ್ರ್ಯಾಗನ್ ಕಣ್ಣು ಬಿತ್ತು. ಅದು ನೇರವಾಗಿ ಅವನ ಕಡೆನೆ ಬಿರುಗಾಳಿ ತರ ನುಗ್ತು. ಅದಾಗ್ಲೇ ಹೆದರಿದ್ದ ಶೌರ್ಯ ದಿಕ್ಕೇ ತೋಚದೆ ಒಂದು ಸೆಕೆಂಡ್ ಯೋಚಿಸಿ ತನ್ನ ಸೊಂಟದಲ್ಲಿದ್ದ ಚಾಕು ತಗೊಂಡು ಅಲ್ಲೇ ಬೆಟ್ಟದ ಮೇಲಿದ್ದ ಒಂದೆರಡು ಎಲೆಗಳನ್ನ ಕೈಯಲ್ಲಿ ಎರೆದು ಆ ರಸವನ್ನ ಆ ಚಾಕುಗೆ ಹಚ್ಚಿ ಡ್ರ್ಯಾಗನ್ ಮೇಲೆ ಅಟ್ಯಾಕ್ ಮಾಡೋಕೆ ರೆಡಿಯಾಗಿ ನಿಂತ. ಕೆಳಗಿನಿಂದ ನಿಂತು ನೋಡ್ತಾ ಇದ್ದ ಜನ ಎಲ್ಲ ಈ ಹುಚ್ಚನ ಕಥೆ ಮುಗೀತು, ನರಕ ತೋರ್ಸುತ್ತೆ ಆ ಡ್ರ್ಯಾಗನ್ ಅಂತ ಮಾತಾಡಿಕೊಂಡ್ರು. ಡ್ರ್ಯಾಗನ್ ಇನ್ನೇನು ತನ್ನ ಪಂಜದಿಂದ ಶೌರ್ಯನ ಮೇಲೆ ಅಟ್ಯಾಕ್ ಮಾಡಬೇಕು. ಆಗ ಶೌರ್ಯ ಕೂಲ್ ಆಗಿ ಡ್ರ್ಯಾಗನ್ ಕಾಲಿಗೆ ಬಲವಾಗಿ ಚುಚ್ಚಿದ.
ಅದೊಳ್ಳೆ ಮಾಂಸ ಪರ್ವತ ಬೀಳೋ ಹಾಗೆ ಅಲ್ಲೇ ಕುಸಿದು ಬಿತ್ತು. ಅದನ್ನ ಸಾಯಿಸೋ ಮನಸ್ಸಿಲ್ಲದ shourya ಇನ್ನೇನು ಅಲ್ಲಿಂದ ಹೊರಡಬೇಕು. ಅಷ್ಟರಲ್ಲೇ ಪ್ರಜ್ಞೆ ತಪ್ಪೋ ಹಾಗೆ ಆಗಿದ್ದ ಆ ಡ್ರ್ಯಾಗನ್ ತನ್ನ ರೆಕ್ಕೆ ಬೀಸಿ ಶೌರ್ಯನನ್ನ ಆ ಪ್ರಪಾತಕ್ಕೆ ತಳ್ಳಿಬಿಡ್ತು. ಆ ಭಯಕ್ಕೆ ಶೌರ್ಯನಿಗೆ ಪ್ರಜ್ಞೆ ತಪ್ಪಿತು. ಅದೆಷ್ಟೋ ಹೊತ್ತಾದ ಮೇಲೆ ನಿಧಾನವಾಗಿ ಕಣ್ಣು ಬಿಟ್ಟ shourya, ಅದೊಂದು ದೊಡ್ಡ ಸ್ಟೇಡಿಯಂ ತರ ಜಾಗ. ಶೌರ್ಯನ ಕಾಲು ಕೈಗೆ ಕೋಳ ಹಾಕಿ ಜೊತೆಗೆ ಅವನ ಬಾಡಿಗೆ ಚೈನ್ ಹಾಕಿ ದೊಡ್ಡ ಕಂಬಕ್ಕೆ ಕಟ್ಟಿ ಹಾಕಲಾಗಿತ್ತು. ಒಂದು ಮೂಲೆಯಲ್ಲಿ ದೊಡ್ಡ ಕಬ್ಬಿಣದ ಪಂಜರದ ಒಳಗೆ ಆ ರಾಕ್ಷಸ ಗಾತ್ರದ ಡ್ರ್ಯಾಗನ್ ವಿಚಿತ್ರ ಶಬ್ದ ಮಾಡ್ತಾ ಕೋಪದಲ್ಲಿ ಬುಸ್ಕೊಡ್ತಾ ಇತ್ತು. ಇನ್ನೊಂದು ಕಡೆ ಗ್ಯಾಲರಿಯಲ್ಲಿ ನೂರಾರು ಜನ ನಿಂತು ಗುಸುಗುಸು ಅಂತ ಮಾತಾಡ್ತಾ ಇದ್ರು. ಅದನ್ನ ಕೇಳಿಸಿಕೊಂಡ ಶೌರ್ಯನಿಗೆ ಅಲ್ಲಿ ಏನು ನಡೆದಿರಬಹುದು ಅಂತ ಅರ್ಥ ಆಯ್ತು. ಆಗ ಮುಗ್ಧ ತನ್ನ ಕೈಲಿ ಉದ್ದದ ಖಡ್ಗವೊಂದನ್ನ ಹಿಡಿದು ಮುಂದೆ ಬಂದು ಶೌರ್ಯನ ಕಣ್ಣಲ್ಲಿ ಕಣ್ಣು ಇಟ್ಟು,
ಪ್ರಜ್ಞೆ ಇಲ್ಲದೆ ಬಿದ್ದಿದ್ದ ನಿನ್ನ ನಮ್ ಸೈನಿಕರು ಇಲ್ಲಿ ಕರ್ತ್ಕೊಂಡ್ ಬಂದ್ರು. ಜೊತೆಗೆ ಗಾಯ ಆಗಿದ್ದ ಡ್ರ್ಯಾಗನ್ ಅನ್ನು ಕೂಡಿ ಹಾಕಿದೀವಿ. ಅಷ್ಟಕ್ಕೂ ಆ ಡ್ರ್ಯಾಗನ್ ಅಟ್ಯಾಕ್ ಮಾಡ್ದಾಗ ನೀನ್ ಬೆಟ್ಟದಿಂದ ಬಿದ್ದಿದ್ರು ನಿನಗ್ಯಾಕ್ ಸಣ್ಣ ಗಾಯನೂ ಆಗಿಲ್ಲ? ಹಾಗೆ ಡ್ರ್ಯಾಗನ್ ಜೊತೆ ನೀನ್ ಹೇಗ್ ಫೈಟ್ ಮಾಡ್ದೆ? ನೀನ್ ಹೇಗ್ ಸಾಯ್ದೆ ಬದುಕ್ತೆ? ನೀನ್ ನಮ್ಮಿಂದ ಏನಾದ್ರೂ ಮುಚ್ಚಿಡ್ತಾ ಇದ್ಯಾ?
ಅವಳ ಪ್ರಶ್ನೆಗಳಿಗೆ ಉತ್ತರ ಕೊಡೋದಕ್ಕಾಗದೆ shourya ಚಟಪಡಿಸ್ತಾ ಅವನ ಹೃದಯ ಹೊರಗೆ ಕೇಳೋಷ್ಟು ಜೋರಾಗಿ ಬಡ್ಕೊಳ್ತಾ ಇತ್ತು. ಶೌರ್ಯನ ನಡವಳಿಕೆ ಮುಗ್ಧಾಳಿಗೆ ಡೌಟ್ ಬರೋ ಹಾಗೆ ಮಾಡ್ತು. ಅವಳು ಕೋಪದಲ್ಲಿ ಅವನ ಸರಪಳಿ ಬಿಚ್ಚಿಸಿ, ಹೋಗು ಈಗ ಆ ಡ್ರ್ಯಾಗನ್ ಜೊತೆ ಹೋರಾಡು, ಅದೇನ್ ಮಾಡ್ತೀಯ ಅಂತ ನಾನು ನೋಡ್ತೀನಿ ಅಂತ ತನ್ನ ಕೈಲಿದ್ದ ಖಡ್ಗವನ್ನ ಶೌರ್ಯನ ಕಡೆ ಎಸೆದು ಡ್ರ್ಯಾಗನ್ ಪಂಜರ ಓಪನ್ ಮಾಡಿಸಿ ತಾನು ಅಲ್ಲಿಂದ ಹೊರ ಹೋಗಿ ಆ ಸ್ಟೇಡಿಯಂ ಡೋರ್ಗೆ ದೊಡ್ಡ ಬೀಗ ಹಾಕ್ಸಿದ್ಲು. ಇತ್ತ ಪೆಟ್ಟಾಗಿದ್ದ ಡ್ರ್ಯಾಗನ್ ಡೋರ್ ಓಪನ್ ಆಗ್ತಾ ಇದ್ದ ಹಾಗೆ ಬೆಂಕಿ ಉಗುಳುತ್ತಾ ಶೌರ್ಯನ ಕಡೆ ಬುಸ್ಕೊಡ್ತಾ ಬರ್ತಾ ಇತ್ತು. ಇದನ್ನೆಲ್ಲ ನೋಡಿದ shourya, ಅಯ್ಯೋ ಎಂಥ ಮುಟ್ಟಾಳ ಕೆಲಸ ಮಾಡ್ಕೊಂಡೆ, ನಾನು ಇಲ್ಲಿ ಇರೋಷ್ಟು ದಿನ ದೇವಾಶ್ರಮದಲ್ಲಿ ಸಾಮಾನ್ಯ ಮನುಷ್ಯನಾಗಿ ಬದುಕಿದ್ರೆ ಮಾತ್ರ ನಾನು ಮಾಡೋದಕ್ಕೆ ಬಂದಿರೋ ಆ ರಹಸ್ಯ ಕೆಲಸ ಕಂಪ್ಲೀಟ್ ಮಾಡೋಕೆ ಆಗೋದು. ಜೀವ ಹೋದ್ರು ಸರಿ, ನಾನಿವಾಗ ಡ್ರ್ಯಾಗನ್ ಜೊತೆ ಫೈಟ್ ಮಾಡಲ್ಲ ಅಂತ ಮನ್ಸಲ್ಲೇ ಯೋಚಿಸಿ ಹೆಲ್ಪ್ಲೆಸ್ ಆಗಿ ನಿಂತ. ಆದ್ರೆ ಶೌರ್ಯನ ಮೇಲೆ ಕೋಪ ಇದ್ದ ಡ್ರ್ಯಾಗನ್ ಇನ್ನೇನು ಅವನನ್ನ ಕೊಂದೆ ಹಾಕ್ತೀನಿ ಅನ್ನೋ ಹಾಗೆ ನುಗ್ಗಿ ಬಂದು ಬೆಂಕಿ ಉಗುಳೋದಕ್ಕೆ ಟ್ರೈ ಮಾಡ್ತು. ಆದ್ರೆ ಅದೇನಾಯ್ತೋ ಏನೋ, ಬೆಂಕಿ ಬರ್ಲೇ ಇಲ್ಲ. ಕೊನೆಗೆ ತನ್ನ ಪಂಜಗಳಿಂದ ಶೌರ್ಯನ ಮೇಲೆ ಅಟ್ಯಾಕ್ ಮಾಡಿ ಒಂದಷ್ಟು ದೂರ ಎತ್ತಿ ಬಿಸಾಕಿದಾಗ ಶೌರ್ಯನಿಗೆ ಪೆಟ್ಟಾಗಿ ರಕ್ತ ಸೋರ್ತಾ ಒಂದು ನಿರ್ಜೀವ ವಸ್ತುವಿನ ಹಾಗೆ ಬಿದ್ದುಕೊಂಡ. ಅತ್ತ ಶಕ್ತಿ ಇಲ್ಲದ ಡ್ರ್ಯಾಗನ್ ಸಹ ಜೋರಾಗಿ ಸೀಟಿ ಹಾಕಿ ಕೊನೆಗೆ ತಾನು ಸಹ ಪ್ರಜ್ಞೆ ತಪ್ಪಿ ಧಡಾರಂತ ಕುಸಿದು ಬಿತ್ತು. ಆದ್ರೆ ಆ ಕ್ಷಣಕ್ಕೆ ಅಲ್ಲೊಂದು ಭೀಕರ ಘಟನೆ ನಡೆದೇ ಹೋಯ್ತು. ಡ್ರ್ಯಾಗನ್ ಅಲ್ಲಿ ಬಿದ್ದಿರುವುದನ್ನ ಅದರ ಸೀಟಿಯಿಂದ ತಿಳಿದುಕೊಂಡ ಉಳಿದ ಡ್ರ್ಯಾಗನ್ಗಳು ಗುಂಪು ಕಟ್ಟಿಕೊಂಡು ಭೀಕರ ಶಬ್ದ ಮಾಡ್ತಾ ಬೆಂಕಿ ಉಗುಳುತ್ತಾ ಅಲ್ಲಿಗೆ ಬಂದಿಳಿದವು. ಅಲ್ಲಿ ಬಿದ್ದಿದ್ದ ಡ್ರ್ಯಾಗನ್ ನೋಡೋದಕ್ಕೆ ಬಂದ ಆ ಗ್ರೂಪ್ ಅಲ್ಲೇ ಇದ್ದ ಶೌರ್ಯನನ್ನ ನೋಡ್ತಾ ಇದ್ದ ಹಾಗೆ ಯಾರ ಮುಂದೆ ಸಹ ತಲೆಬಾಗದ ಆ ವಿಚಿತ್ರ ಜೀವಿಗಳು ತಾವು ಉಗುಳ್ತಾ ಇದ್ದ ಬೆಂಕಿಯನ್ನು ನಿಲ್ಲಿಸಿ ಭಯದಲ್ಲಿ ನಡುಗುತ್ತಾ ರೆಸ್ಪೆಕ್ಟ್ ಅಲ್ಲಿ ಹೋಗಿ ಶೌರ್ಯನ ಸುತ್ತ ಅವನ ಮುಂದೆ ಶರಣಾಗಿ ಮಂಡಿಯೂರಿ ಕೂತವು. ಆ ದೃಶ್ಯವನ್ನ ನೋಡಿ ಇಡೀ ಟೈಟಾನ್ ಶಾಕ್ ಅಲ್ಲಿ ಸೈಲೆಂಟ್ ಆಯ್ತು. ಅಂದ್ರೆ ಈ shourya ಸಾಮಾನ್ಯದವನಲ್ವಾ? ಹಾಗಾದ್ರೆ shourya ನಿಜವಾಗ್ಲೂ ಯಾರು ಅನ್ನೋ ಪ್ರಶ್ನೆ ಅಲ್ಲಿದ್ದ ಪ್ರತಿಯೊಬ್ಬರನ್ನು ಕಾಡ್ತಾ ಇತ್ತು. ಪೊಕ್ಕಲನ ಹಾಗೆ ಎಲ್ಲದಕ್ಕೂ ಹೆದರ್ಕೊಳ್ತಾ ಇದ್ದ ಶೌರ್ಯನನ್ನ ಕಂಡು ಅಷ್ಟು ದೊಡ್ಡ ಭಯಾನಕ ಏಲಿಯನ್ಗಳ ಆ ಗ್ರೂಪ್ ಹೆದರಿ ಮಂಡಿ ಊರಿದ್ದು ಯಾಕೆ? ಬೆಟ್ಟದ ಮೇಲಿದ್ದ shourya ಅದು ಹೇಗೆ ಆ ಡ್ರ್ಯಾಗನ್ ಮೇಲೆ ಅಟ್ಯಾಕ್ ಮಾಡಿದ? ನಿಜವಾಗ್ಲೂ ಗೋಲ್ಡನ್ ವಾರಿಯರ್ಗಳಿಗೆ ಮಾತ್ರ ಆ ಶಕ್ತಿ ಇರೋದಾದ್ರೆ ನಿಜಕ್ಕೂ ಈ shourya ಯಾರು? ಅವನು ಅದನ್ನ ಸಾಯಿಸದೆ ಬಿಟ್ಟಿದ್ಯಾಕೆ? ದೈತ್ಯ ಆಮೆ ಕೊಂದಾಗ ಅಲ್ಲಿ ಮೂಡಿದ ಬೆಳಕಿನ ಮರ್ಮ ಆದ್ರೂ ಏನು? ಸೈಂಟಿಸ್ಟ್ ಶೌರ್ಯನ ಕಿವಿಯಲ್ಲಿ ಹೇಳಿದ ಆ ಭಯಾನಕ ರಹಸ್ಯ ಏನು? ಎಲ್ಲಾ ಕಡೆ ಶೌರ್ಯನನ್ನ ಫಾಲೋ ಮಾಡ್ತಾ ಇದ್ದ ಆ ವ್ಯಕ್ತಿ ಯಾರು? ಇದಕ್ಕೂ ಶೌರ್ಯನ ತಂದೆ ಕಾಣೆ ಆಗೋದಕ್ಕೂ ಏನಾದ್ರೂ ಲಿಂಕ್ ಇರಬಹುದಾ? shourya safe ಆಗಿ ಟೈಟನ್ ಇಂದ ಭೂಮಿಗೆ ಬರ್ತಾನ? ಯಾರು ಕರ್ಕೊಂಡ್ ಬರ್ತಾರೆ? ಶೌರ್ಯನ ತಂದೆ ಸಿಗ್ತಾರಾ? ಶೌರ್ಯನ ಬದುಕಲ್ಲಿ ಇನ್ನೂ ಯಾವೆಲ್ಲ ಟ್ವಿಸ್ಟ್ಗಳು ಇವೆ ಅಂತ ತಿಳಿದುಕೊಳ್ಳೋದಕ್ಕೆ ಈಗಲೇ ಡೌನ್ಲೋಡ್ ಮಾಡಿ pocket FM ಮತ್ತು ಕೇಳಿ shourya ಅನ್ನೋ ಅದ್ಭುತ ಕಥೆಯನ್ನ.